ಫೆಬ್ರವರಿ ಮಳೆ ಬೀಳಬೇಕಾಯ್ತು. ಫೆಬ್ರವರಿ ಮತ್ತು ಏಪ್ರಿಲ್ ತಿಂಗಳು ಲಾಸ್ಟ್ ಆಗಿದೆ, ಮಾರ್ಚ್ ಲಾಸ್ಟು, ಮಾರ್ಚ್ ಹದಿನೈದು ಇಲ್ಲದೇನಿದ್ರೆ ಇದು ಏಪ್ರಿಲಲ್ಲಿ ಮಳೆ ಬೀಳಬೇಕಾಗಿದ್ದು ಮಳೆ ಬಿದ್ದಿಲ್ಲ. ಹಾಗೆ ರೀತಿಯಾಗಿ ಫಸಲೆಲ್ಲ ಈಗ ಎಲ್ಲ ಬಂದು ಹತ್ತು ಮೂವತ್ತು ಸೆನ್ಸ್ ಮಳೆ ಬಿದ್ದಿದೆ. ಮಳೆ ಬಿದ್ದುಬಿಟ್ಟು ಪೂರಾ ಫಸಲೆಲ್ಲ ಸುಟ್ಟೋಗಿದೆ. ಸುಟ್ಟೋಗಿದ್ದ ಕಾರಣದಾಗಿ ಮುಂದಕ್ಕೆ ಬೆಲೆ ಇರ್ತದೆ, ಬೆಲೆ ಇದ್ದರೂ ಬೆಳೆ ಇಲ್ಲ. ಜನಗಳಿಗೆ ಈ ಕಳಸ ಭಾಗದಲ್ಲಿ ಭಾರಿ ಕಷ್ಟ ಆಗ್ತದೆ. ಸಾಲಗಾರರಾಗಿರ್ತಾರೆ ಕೆಲವರು ರೈತರು, ಭಾರಿ ಕಷ್ಟ ಆಗ್ತದೆ. ಏನೋ ಈ ವರ್ಷ ಒಂದು ಸ್ವಲ್ಪ ಸುಧಾರಿಸ್ಕೊಂಡಿದ್ರು, ಏನೋ ಈ ಈ ವರ್ಷ ಒಂದು ಒಳ್ಳೆಯ ಬೆಳೆ ಸಿಕ್ಕಿತ್ತು. ಆದ್ದರಿಂದ ಇನ್ನು ಮುಂದಿನ ಬೆಳೆಗೆ ಭಾರಿ ಕಾಯ್ತಾ ಇದ್ದಾರೆ ಜನಗಳು, ಭಾರಿ ಕಷ್ಟದಲ್ಲಿದ್ದಾರೆ. ಹಾಗಾಗಿ ಬೆಳೆ ಇಲ್ಲ, ಬೆಲೆ ಇದೆ ಅಷ್ಟೇ. ಹಾಗಿರತ್ನಾಗ ನಮಗೆ ಸರ್ಕಾರದಿಂದ ಏನು ಏನಾದರೂ ಸಹಾಯ ಸಹಾಯಧನಗಳನ್ನು ಕೊಡ್ಬೇಕಂತ ಹೇಳಿ ನಾವೀಗ ಕೇಳ್ಕೊಳ್ಳೋದು.
ನಮಗೆ ಈ ಸತಿ ಮಳೆ ಇಲ್ಲ ಸರ್. ನೋಡಿ, ನೀವು ಬಂದು ಈಗ ಒಂದು ಒಂದ್ ದಿವಸ ಎರಡು ಸೆನ್ಸ್ ಒಂದು ಐದು ಸೆನ್ಸ್ ಮಳೆ ಬಂದಿದೆ. ಇದ್ದು ಮಗ್ಗು ಪೂರ್ತಿ ಸುಟ್ಟಾಗಿದೆ. ಬರೋ ವರ್ಷದ ಕಾಪಿ ಉಂಟಾ ಇಲ್ಲ ಅಂತ ಗೊತ್ತಿಲ್ಲ. ನಮಗೆ ಇದು ಇದ್ದು ಒಂದು ಎಕರೆಯಲ್ಲಿ ನಮಗೆ ಜೀವನ ಆಗ್ತಾ ಇದೆ. ಹಂಗಾದ್ರೆ
ಈಗ ಕಳಸ ಭಾಗದಲ್ಲಿ ಇಲ್ಲಿ ಮಾತ್ರನಾ ಸರ್, ಅಲ್ಲೇ ಎಲ್ಲ ಕಡೆ ಸುತ್ತಮುತ್ತ?
ಹೊರನಾಡು ಸೈಡ್ ಏನೋ ಒಂದು ಅರ್ಧ ಇಂಚ್ ಮಳೆ ಆಗಿದೆ ಅಂತದ್ದು ನಮಗೆ ಏನು ಗ್ಯಾರಂಟಿ ಗೊತ್ತಿಲ್ಲ. ಮಳೆ ಬಂದಂಗೆ ಕಾಣ್ತಿತ್ತು ಅಷ್ಟು ಬಿಟ್ರೆ ನಾವು ಸದ್ಯಕ್ಕೆ ಹೋಗಿಲ್ಲ ಆ ಕಡೆ.
ಈಗ ನಿಮಗೆ ನೀರು ಹೊಡಿಬೇಕಂತ ಹೇಳಿದ್ರೆ ಎಲ್ಲಿಂದ?
ಸುಮಾರು ನಮಗೆ ಒಂದು ಎರಡು ಮೂರು ಕಿಲೋಮೀಟರ್ ಮೇಲೆ ಬರ್ಬೇಕಾಗ್ತದೆ. ಅದು ಭದ್ರಾ ನದಿಯಿಂದಲೇ ಬರಬೇಕು.
ಏನು ಮೋಟ್ರ್ ಎಲ್ಲ ರೆಡಿ ಇದೆ?
ಮೋಟ್ರ್ ಗಿಟ್ರ್ ನಾವೇನು ಇಟ್ಟಂಗಿಲ್ಲ. ನಮಗಷ್ಟೆಲ್ಲ ಏನು ಇದು ಇದು ಉತ್ಪತ್ತಿನೂ ಇಲ್ಲ. ಹ್ಮ್ ಅರ್ಧ ಜಮೀನಲ್ಲಿ ನಮಗೆ ಜೀವನ ಆಗ್ತದೆ. ಆಮೇಲೆ ದುಡ್ದೇ ಇದು ಮಾಡ್ಕೊಂಬೇಕಷ್ಟೇ.
ಕೆಲವು ಈಗ ಕಳಸ ಅಂದರೆ ಕಳಸ ಮತ್ತು ಸಂಸೆ ಭಾಗದಲ್ಲಿ ಮತ್ತು ಹಿರಬೈಲ್ ಭಾಗದಲ್ಲಿ, ಬಾಳೆಹೊಳೆ ಭಾಗದಲ್ಲಿ ಎಲ್ಲ ಹೂವೆಲ್ಲ ಬಂದು ಸ್ವಲ್ಪ ಸ್ವಲ್ಪ ಹನಿ ಹನಿ ಬಂದು ಈಗ ಹೂವೆಲ್ಲ ಬಂದಿತ್ತು, ಈಗ ಎಲ್ಲ ಒಣಗಿ ಹೋಗಿದೆ.
ಹಾಂ, ಎಲ್ಲ ಒಣಗಿ ಸುಟ್ಟೋಗಿದೆ. ಫುಲ್ಲು ಗಿಡನೂ ಇದಾಗಿ ಹೋಗಿದೆ.
ಈಗ ಮುಂದಿನ ಸರಿ ಕೆಲವರು ಕಾಪಿ ಎಲ್ಲಾರು ಬರ್ಬೋದಾ ಸರ್ ಆ ಥರ ಇದ್ದರೆ?
ಡೌಟ್ ಈ ಸತಿ ಹಿಂಗಾದ್ರೆ ಡೌಟೆ. ಈ ಸತಿ ಮಳೆನೇ ಇಲ್ಲ ಅಂತಲ್ಲ. ಇನ್ನು ಮಳೆ ಬಂದ್ರೆ ಏನು ಪ್ರಯೋಜನ ಇಲ್ಲ. ಈಗ ಮಗು ಬರೋದು ಹೋ ಬಂದಾಗಿದೆ, ಸುಟ್ಟು ಹೋಗೋದು ಹೋಗಾಗಿದೆ ಅದು. ಹ್ಮ್ ಏನಂದ್ರೆ ನೀರು ಹೊಡೆಯಕ್ಕೆ ಅನುಕೂಲ ಇದ್ದವ್ರಿಗೆ ಒಂದು ಒಳ್ಳೇದಷ್ಟು ಬಿಟ್ರೆ ನಮ್ಮಂಗಿದ್ದದ್ದು ಜಮೀನಿಗೆಲ್ಲ ಏನು ಉಪಯೋಗ ಇಲ್ಲ ಅದು.
ಭದ್ರಾ ನದಿ ಅಂತೂ ನಿಮಗೆ ಹತ್ರ ಇಲ್ಲ.
ಹತ್ರ ಉಂಟು ಅಂದ್ರೆ ಮೂರ್ನಾಲ್ಕು ಕಿಲೋಮೀಟರ್ ಕೆಳಗಿಂದ ಮೇಲೆ ಬರ್ಬೇಕಾಗ್ತದೆ. ಸಾಧಾರಣ ಅಂತ ಹೇಳಿದ್ರೆ ಅದಕ್ಕೊಂದು ನಮ್ಮಲ್ಲಿ ನೀರು ಬರ್ಬೇಕಾದ್ರೆ ಒಂದು ಸಾಧಾರಣ ಒನ್ ಜೆಟ್ ವರ್ಕ್ ಆಗ್ಬೇಕಾದ್ರೆ ಒಂದು ಹತ್ತು ಎಚ್ ಪಿ ಮೋಟ್ರ್ ಬೇಕಾಗತ್ತೆ. ಹ್ಮ್ ಹ್ಮ್
ನಿಮ್ಮ ಹೆಸರು?
ಲೋಕೇಶ್ ಗುಡ್ಡೆಮಕ್ಕಿ.
ಕಳೆದ ವರ್ಷ ಈ ಭಾಗದಲ್ಲಿ ಉತ್ತಮವಾಗಿ ಮಳೆ ಆಗಿತ್ತು. ಹಾಗಾಗಿ ಫಸಲು ಕೂಡ ಚೆನ್ನಾಗಿತ್ತು, ಕಾಫಿ, ಅಡಿಕೆ, ಕಾಳುಮೆಣಸು ಆಗಿರ್ಬೋದು. ಆದರೆ ಒಂದು ವಿಪರ್ಯಾಸ ಅಂತ ಹೇಳಿದರೆ, ಎಲ್ಲ ರೈತರುಗಳು, ಕಾಫಿ ಬೆಳೆಗಾರರು ಏನು ಮಾಡಿಬಿಟ್ರು, ಕೊಟ್ಬಿಟ್ರು ಕಾಫಿನೆಲ್ಲ. ಇದೇ ಏಳುವರೆಯಿಂದ ಎಂಟು ಸಾವಿರ ರೂಪಾಯಿ ಒಳ್ಳೆ ರೇಟ್ ಅಂತ ಹೇಳಿ ಕೊಟ್ಬಿಟ್ರು. ಈಗ ಹತ್ತು ಸಾವಿರ ರೂಪಾಯಿ ರೇಟ್ ಆಗಿದೆ. ಬಹುಶಃ ನೈಂಟಿ ಪರ್ಸೆಂಟ್ ಬೆಳೆಗಾರರ ಹತ್ರ ಕಾಫಿ ಎಲ್ಲ ಮಾರಾಟ ಮಾಡಿದ್ದಾರೆ. ಸಣ್ಣ ಬೆಳೆಗಾರರು ಇರ್ಬೋದು ಅಥವಾ ಅನಿವಾರ್ಯ ಇದ್ದಂಥವರೆಲ್ಲ ಕೊಟ್ಬಿಟ್ಟು ಈಗ ಆ ರೇಟ್ ಅವರಿಗೆ ಒಂಥರ ಬೇಜಾರು ಸಂಗತಿ, ಈ ರೇಟ್ ಇಟ್ಕೊಂಡಿದ್ರೆ ಈ ರೇಟ್ ನಮಗೆ ಸಿಗ್ತಿತ್ತೇನೋ ಅಂತ ಹೇಳಿ. ಈ ವರ್ಷ ಕೂಡ ಒಂದು ಇಪ್ಪತ್ತು ದಿವಸದ ಹಿಂದೆ ಒಂದು ಹತ್ತು ಸೆನ್ಸ್ ಮಳೆ ಆಗಿತ್ತು. ಈಗ ಮೊನ್ನೆ ಕೂಡ ಹೂವಿಗೆ ಬ್ಯಾಕಿಂಗಿಗೆ ಕೂಡ ಹತ್ತೇ ಸೆನ್ಸ್ ಮಳೆ. ಹಾಗಾಗಿ ಮುಂದಿನ ವರ್ಷ ಫಸಲಿಗೆ ಇದು ತುಂಬಾ ಹೊಡೆತ ಬೀಳುತ್ತೆ. ಈ ವರ್ಷ ಮಳೆ ಏನು ಅಂಥದ್ದು ಆಗ್ಲಿಲ್ಲ. ಜನವರಿನಲ್ಲಿ ಒಂದು ಎರಡು ಇಂಚ್ ಮಳೆ ಬಂದಿದ್ದು ಬಿಟ್ರೆ ಫಸ್ಟ್ ವೀಕಲ್ಲಿ ಇಲ್ಲಿವರೆಗೂ ಮಳೆ ಈಗ ಹತ್ತು ಹತ್ತು ಸೆನ್ಸ್ ಬೇರೆ ಕಡೆ ಉತ್ತಮುತ್ತ ಸುತ್ತಮುತ್ತ ಮಳೆ ಆಗಿದೆ. ಆದ್ರೆ ಈ ಭಾಗ ನಮ್ಮ ಭಾಗದಲ್ಲಿ ಸ್ವಲ್ಪ ಮಳೆ ಇಲ್ಲ. ಈಗ ನೀರಿದ್ದಂಥವ್ರು ಆ ಭದ್ರಾ ನದಿ ಪಕ್ಕದಲ್ಲಿರುವಂಥ ತೋಟಗಳು, ಹಳ್ಳ ಇರೋಂಥವ್ರು, ಸ್ವಲ್ಪ ಕೆರೆ ಇರುವಂಥ ಜಾಗದಲ್ಲೆಲ್ಲ ನೀರು ಹೊಡ್ಕೊಳ್ತಾರೆ, ಆಗುತ್ತೆ. ಆದ್ರೆ ಇದೇ ತರ ಮಳೆ ಬರದೇ ಇದ್ರೆ ಅದು ಕೂಡ ಬತ್ತಿ ಹೋಗ್ತದೆ. ಜಲಮೂಲ ಕಡೆ ಬತ್ತಿ ಹೋದ್ರೆ ಎಲ್ಲಿಯೂ ಕೂಡ ನೀರು ಸಿಗಲ್ಲ. ಈಗ ಬೆಂಗಳೂರಲ್ಲಿ ನಾವು ನೀರಿಲ್ಲ, ಕುಡಿಯೋ ನೀರಿಗೂ ಪರದಾಟ ಅಂತ ಹೇಳೋದನ್ನ ನಾವು ಸಾಮಾಜಿಕ ಜಾಲತಾಣ ಆಗಿರ್ಬೋದು ಎಲ್ಲಾದ್ರಲ್ಲೂ ನೋಡ್ಕೊಳ ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಈಗ ಅದೇ ಪರಿಸ್ಥಿತಿ ಮಲೆನಾಡಿಗೂ ಕೂಡ ಬಂದಿದೆ. ಈಗ ಒಂದು ವಾರದಲ್ಲಿ ಈಗ ಒಂದು ಹದಿನೈದು ಸಲ ಮಳೆ ಇದೆ ಅಂತ ಹೇಳ್ತಾರೆ ಮುಂದಿನ ನೆಕ್ಸ್ಟ್ ವೀಕಲ್ಲೆಲ್ಲ. ಅದು ಬರದೇ ಇದ್ರೆ ಬಹಳ ದೊಡ್ಡ ಸಮಸ್ಯೆನ ನಾವು ಮಲೆನಾಡಲ್ಲೂ ಕೂಡ ಎದುರಿಸ್ಬೇಕಾಗುತ್ತೆ. ಈಗ ಇದೇ ತರ ಮಳೆ ಹೋದ್ರೆ ನೀವು ಕಾಫಿ ತೋಟ ಎಲ್ಲ ನೋಡಿರ್ಬೋದು, ಫಸಲು ಕೂಡ ಕಡಿಮೆ ಆದ್ರೆ ರೇಟ್ ಹೆಚ್ಚಿಗೆ ಎಷ್ಟು ಬಂದ್ರು ಫಸಲಿಲ್ಲ ಅಂತ ಹೇಳಿದ್ರೆ ತುಂಬಾ ಕಷ್ಟನೇ. ಹಾಗಾಗಿ ನಮ್ಮ ಕೈಲಿ ಏನೂ ಇಲ್ಲ, ಎಲ್ಲ ಪ್ರಕೃತಿನೇ ಇರೋ ನೋಡ್ಕೊಳ್ಳೋವಂಥದ್ದು. ಹಾಗಾಗಿ ಈಗೆಲ್ಲರೂ ಮುಂದಿನ ನೆಕ್ಸ್ಟ್ ವೀಕಲ್ಲಿ ಅಥವಾ ಹದಿನೈದು ಸಲ ಮಳೆ ಬರಲಿಲ್ಲ ಅಂತ ಹೇಳಿದ್ರೆ ನಾವು ಕೂಡ ದೊಡ್ಡ ಸಮಸ್ಯೆನ ಮಲೆನಾಡು ಭಾಗದ ಜನರು ಕೂಡ ಎದುರಿಸ್ಬೇಕಾಗುತ್ತೆ.
ಮೊನ್ನೆ ಕೂಡ ಕಳಸ ಸುತ್ತಮುತ್ತ ಸ್ವಲ್ಪ ಕೆಲವು ಕಡೆ ಒಂದು ಮಳೆ ಬಂದಿದೆ.
ಹಾ
ಬಟ್ ಇಲ್ಲಿ ಬಂದ್ರೂ ಒಂದು ಸ್ವಲ್ಪ ಹನಿ ಹನಿ ಬಂದು ಆ ಥರ ಹೋಗ್ಬಿಟ್ಟು ಹೂವು ಎಲ್ಲ ಆಗಿತ್ತು.
ಹೌದು,
ಬಟ್ ಈಗ ಸತತ ಒಂದು ಎರಡು ವಾರದಿಂದನೂ ಬಿಸಿಲು ಬೀಳೋಕ್ಕಿಂತ ಇದೇ ಥರ ಒಣಗಿ ಹೋಗ್ತಾ ಇದೆ ಹೂವೆಲ್ಲ. ಈಗ ಮುಂದಿನ ಸಲ ಫಸಲು ಈ ಥರ ಇರುತ್ತಾ ಸರ್, ಸಿಗುತ್ತಾ?
ಇಲ್ಲ ಇಲ್ಲ, ಇದು ಈಗ ನೀರು ಹೊಡೆದಂತ ಹೊಡೆದ ತೋಟಗಳಿಗೆ ಸಮಸ್ಯೆ ಆಗಲ್ಲ. ಈಗ ಮಳೆ ಆಶ್ರಿತ ತೋಟಗಳೇನಿದೆ ಅವು ನೀರಿನ ಎಲ್ಲೂ ಮಳೆನೇ ಆಶ್ರಯ ಇರ್ತಕ್ಕಂಥ ತೋಟಗಳಿಗೆ ಸಮಸ್ಯೆನೆ. ಯಾಕೆಂದ್ರೆ ಹತ್ತು ಸೆನ್ಸ್ ಮಳೆ ಆಗಿದೆ, ಬ ಅದು ಹೂವು ತುಂಬಾ ಕಷ್ಟದಲ್ಲಿ ಹೂವಾಗಿತ್ತು, ತುಂಬಾ ಹೀಟ್ ಇದೆ ಟೆಂಪರೇಚರ್.
ಈಗ ಭದ್ರಾ
ನೋಡಿ, ಕರಾವಳಿ ಭಾಗದಲ್ಲಿರ್ತಕ್ಕಂಥ ಟೆಂಪರೇಚರ್ ನಮ್ಮ ಭಾಗದಲ್ಲಿದೆ ಮೂವತ್ತೈದರಿಂದ ಮೂವತ್ತೆಂಟು. ಇಷ್ಟೊಂದು ಟೆಂಪರೇಚರ್ ಮಲೆನಾಡಿಗೆ ಬಂದ್ಬಿಟ್ರೆ ಯಾವ ಬೆಳೆ ಎಲ್ಲಿ ಕೂಡ ಇರುತ್ತೆ. ಈ ಕುಡಿಯೋ ನೀರಿಗೆ ಇಷ್ಟು ಸಮಸ್ಯೆ, ತೋಟಗಳಿಗಿರ್ಲಿ. ಹಾಗಾಗಿ ನಮ್ ಇದು ಮುಂದಿನ ವರ್ಷಕ್ಕೆ ಹೊಡೆತ ಬೀಳುವಂತ ಸಂಭಾವನೆ ಜಾಸ್ತಿ. ಇನ್ನೂ ಎಲ್ಲಾರು ಮಳೆ ಬರ್ಲಿಲ್ಲ ಅಂತ ಹೇಳಿದ್ರೆ, ಈಗ ಏಪ್ರಿಲ್ ತಿಂಗಳಲ್ಲಿ ಆಗ್ಬೇಕಿತ್ತು ಇಷ್ಟೊತ್ತಿಗೆ, ಬರ್ಲಿಲ್ಲ. ಹತ್ತು ಸೆನ್ಸ್ ಮಳೆ ಬಂದಾಗ ಹೂವಾಗುತ್ತೆ, ಸ್ವಲ್ಪ ಬಲ ಫೋರ್ಸ್ ಅಲ್ಲಿ ಹೂ ಆದಂಗೆ ಆಯ್ತು. ಇವಾಗ ಬ್ಯಾಕಿಂಗು ಕೂಡ ಹತ್ತು ಸೆನ್ಸೇ ಮಳೆ ಬಂದಿದೆ, ಹತ್ತರಿಂದ ಹದಿನೈದು ಸೆನ್ಸ್ ಎಲ್ಲ ಕಡೆ, ಸ್ವಲ್ಪ ಒಂದೊಂದು ಭಾಗದಲ್ಲಿ ಜಾಸ್ತಿ ಬಿದ್ದಿರ್ಬೋದು. ಆದ್ರೆ ಇದು ಇನ್ನೂ ಬರ್ಲಿಲ್ಲ ಅಂದ್ರೆ ಹೂ ಆ ಇದನ್ನ ಕಾಯಿ ಕಟ್ಟೋದಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗತ್ತೆ.
ಈಗ ನದಿ ಪಕ್ಕದಲ್ಲಿದ್ದವರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ ಸರ್. ಈ ಬೇರೆ ಕಡೆ ಈಗ ಜನ ಸ್ವಲ್ಪ ಗುಡ್ಡದಲ್ಲಿ ಎಲ್ಲ ಮನೆ ಕಟ್ಕೊಂಡು ತೋಟ ಎಲ್ಲ ಮಾಡ್ದವ್ರಿಗೆ ತುಂಬ ಕಷ್ಟ ಆಗುತ್ತೆ.
ಹ್ಮ್ ಅವ್ರಿಗೆ ಕಷ್ಟನೇ ಇದು. ಅವರಿಗೆ ಗುಡ್ಡಗಾಡು ಜಾಗದಲ್ಲಿ ಅಥವಾ ನೀರು ಇಲ್ಲದೆ ಇರ್ತಕ್ಕಂಥ ಜಾಗದಲ್ಲಿ ಅವರಿಗೆ ಈ ತರ ಮಳೆ ಬರ್ಲಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ, ಫಸಲು ತುಂಬಾ ಹೊಡೆತ ಬೀಳುತ್ತೆ.
ಅವರಿಗೆ. ಮುಂದಿನ ಸರಿ ಯಾವ ಇದಂತಲ್ಲ, ಕಾಫಿ ಅಂತಲ್ಲ, ಈಗ ಮೆಣಸಿನ ಬಳ್ಳಿ ನೋಡಿ, ಹೋದ ವರ್ಷ ತುಂಬಾ ಫಸಲು ಚೆನ್ನಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಹೋದ ವರ್ಷ ಈ ಟೈಮಲ್ಲಿ ಒಳ್ಳೆ ಮಳೆ ಆಗಿತ್ತು ನಮ್ಮ ಭಾಗದಲ್ಲಿ. ಬೇರೆ ಕಡೆ ಎಲ್ಲ ಆವಾಗ ಮಳೆ ಆಗಿರ್ಲಿಲ್ಲ. ನೀವು ಬೇರೆ ನೀವು ಆ ಕಡೆ ಯಾವುದು ನೀವು ಹುಯಿಗೆರೆ ಅಥವಾ ಬಿಕ್ಕರಣೆ ಆ ಸಾರುಗೋಡು ಆ ಭಾಗದಲ್ಲೆಲ್ಲ ನೋಡಿದ್ರೆ ಕಾಫಿ ಫಸಲು ಕಡಿಮೆ ಇತ್ತು. ಈ ಕಳಸ ಭಾಗದಲ್ಲಿ ತುಂಬಾ ಚೆನ್ನಾಗಿತ್ತು ಕಾಫಿ. ಈ ವರ್ಷ ನಮಗೆ ಇದೇ ತರ ಮಳೆ ಹೋದ್ರೆ ನಾವು ಕೂಡ ಕಾಫಿ ಮುಂದಿನ ವರ್ಷ ಫಸಲಿಗೆ ನಮಗೂ ಕೂಡ ಸಮಸ್ಯೆನೇ ಆಗುತ್ತೆ, ಹೊಡೆತ ಬೀಳುತ್ತೆ ಇದು ಈ ಮಳೆ ಬರ್ಲಿಲ್ಲ ಅಂತ ಹೇಳಿದ್ರೆ.
ಎಲ್ಲ ಇದು ನಮ್ಮ ಕಳಸ ಭಾಗದಲ್ಲಿ ನಿಮ್ಮ ಕಡೆ ಮಾತ್ರನಲ್ಲ ಸರ್, ಅಲ್ಲ ಬೇರೆ ಕಡೆ ಎಲ್ಲ ಕಡೆನೂ ಇದೇ ಥರ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಈ ವರ್ಷ ನೋಡಿ ಮರಸಣಿಗೆ ಮತ್ತೆ ನಿಮ್ಗೆ ಹಿರೇಬೈಲ್ ಸೈಡಲ್ಲಿ ಯಾವಾಗಲೂ ಮಳೆನೇ ಆಗ್ತಿರ್ಲಿಲ್ಲ. ಈ ವರ್ಷ ಮಳೆ ಚೆನ್ನಾಗಾಗಿದೆ ಅವರಿಗೆ ಆ ಭಾಗದಲ್ಲಿ. ಈಗ ಹಾಗಂತೇಳಿ ನಮ್ಮ ಭಾಗದಲ್ಲೆಲ್ಲ ಚೆನ್ನಾಗೇ ಆಗ್ತಿತ್ತು ಮಳೆ. ಇದನ್ನ ನಾವು ಮುಂದಿನ ವರ್ಷ ಇದು ನಾವು ಫಸ್ಟ್ ಟೈಮ್ ಅಲ್ಲಿ ಎದುರಿಸ್ತಾ ಇರೋದು ಈ ತರ. ನೋಡ್ಬೇಕು ಮುಂದಿನ ಸರಿ ನಮ್ಮ ಫಸಲಿಗೆ ಹೊಡೆತ ಬೀಳುತ್ತೆ ಅನ್ನೋದನ್ನ ಇಟ್ಕೊಂಡಿದೀವಿ. ಇನ್ನೇನಾಗುತ್ತೆ ಗೊತ್ತಿಲ್ಲ. ಮಳೆ ಬಂದ್ರೆ ನಮಗೆ ಸ್ವಲ್ಪ ಇದಾಗುತ್ತೆ, ಅಲ್ಲಿಗೆ ಪರಿಸ್ಥಿತಿ ನಿಯಂತ್ರಣಕ್ಕೆ ಬರುತ್ತೆ. ಇಲ್ಲದೆ ಇದ್ರೆ ಇದು ಸ್ವಲ್ಪ ಕಷ್ಟನೇ. ಕುಡಿಯೋ ನೀರಿಗೂ ಸಮಸ್ಯೆ ಆಗುತ್ತೆ, ತೋಟಗಳು ಉಳಿಸ್ಕೊಳ್ಳೋದಿರ್ಲಿ. ಈಗ ನೋಡಿ ಎಲ್ಲ ಗ್ರಾವಿಟಿ ನೀರಲ್ಲಿ ಸ್ವಲ್ಪ ಬರ್ತಾ ಇದ್ದು ಅದು ಇದೆಲ್ಲ ಬರ್ತಾ ಇತ್ತು. ಈಗ ದಿನ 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 ಇಳಿತಾ ಇದೆ, ನೀರು ಕಡಿಮೆ ಆಗ್ತಿದೆ. ಆ ಹತ್ತು ಸೆನ್ಸ್ ಬರ್ದೇ ಇದ್ರೂ ಏನು ಸಮಸ್ಯೆ ಆಗ್ತಿರ್ಲಿಲ್ಲ. ಹತ್ತು ಇಪ್ಪತ್ತು ಹಿಂಗೆ ಬಂದು ಹೋಗ್ಬಿಟ್ರೆ ಇನ್ನೂ ಟೆಂಪ್ರೇಚರ್ ಜಾಸ್ತಿಯಾಗಿ ನೀರಿನ ಆರಕ್ಕೆ ಶುರು ಆಗುತ್ತೆ. ಎಲ್ಲ ಕಡೆ ಬಾವಿ ಆಗಿರ್ಬೋದು, ಕೆರೆ ಆಗಿರ್ಬೋದು, ಹಳ್ಳಗಳೇ ಬತ್ತಿ ಹೋಗ್ತಾ ಇರೋದ್ರಲ್ಲಿ ನಾವೆಲ್ಲ ಕೆರೆ ಬಾವಿಯಲ್ಲಿ ಯಾವ ಲೆಕ್ಕ ಇನ್ನು.
ತಾಲೂಕು ಅಂದರೆ ಕಳಸ ಭಾಗದಲ್ಲಿ ನಮ್ಮಲ್ಲಿ ಕಾಫಿ ಬೆಳೆಗಾರರಿಗೆ ಅಂದರೆ ಈ ವರ್ಷ ಮಳೆ ಕಡಿಮೆ ಆಗಿ ಮಳೆ ಇಲ್ಲದೆ, ಅಂದರೆ ಮಾರ್ಚಿ ಹದಿನೈದು ಏಪ್ರಿಲ್ ಲಾಸ್ಟ್ ಒಳಗೆ ಮಳೆ ಬೀಳಬೇಕಾಗಿದ್ದ ಕಾರಣ ಮಳೆ ಬೀಳಲಿಲ್ಲ. ಬೀಳದೇನಿದ್ರೆ ಹೂವೆಲ್ಲ ಅರ್ಧಂಬರ್ಧಂ ಆಗಿಬಿಟ್ಟು ರೈತರಿಗೆ ಭಾರಿ ಕಾಫಿ ಬೆಳೆನೇ ಮುಂದಕ್ಕಿಲ್ಲ. ಅಂದರೆ ಬೆಲೆ ಇದೆ ಮುಂದಕ್ಕೆ ಮುಂದಕ್ಕೆ ಈ ವರ್ಷವೂ ಒಳ್ಳೆ ಬೆಳೆ, ಒಳ್ಳೆ ಬೆಳೆನೂ ಇತ್ತು, ಬೆಲೆನೂ ಇತ್ತು. ಮುಂದಕ್ಕೆ ಯಾವ ಬೆಲೆ ಬೆಳೆನೂ ಇಲ್ಲ, ಬೆಲೆನೂ ಇಲ್ಲ. ಆ ಬೆಲೆ ಇರ್ತದೆ, ಬೆಲೆ ಬೆಳೆ ಇಲ್ಲ. ಆ ಪ್ರ ಪ್ರಕಾರ ಈಗ ಮುಂದಕ್ಕೆ ಭಾರಿ ಸಾಲದಲ್ಲಿ ಕೆಲವರೆಲ್ಲ ಸಂಕಷ್ಟದಲ್ಲಿ ಇರ್ತಾರೆ ರೈತರು, ಕಾಫಿ ಬೆಳೆಗಾರರು. ಆ ಪ್ರಕಾರವಾಗಿ ಏನಂದರೆ ಮುಂದಕ್ಕೆ ಸಾಲ ತೀರ್ಸೋದು ಭಾರಿ ಕಷ್ಟ ಆಗಿರ್ತದೆ. ಹಾಗಿರೋತ್ನಾಗ ನಮ್ಮಲ್ಲಿ ರೈತರಿಗೆ, ಕಾಫಿ ಬೆಳೆಗಾರರಿಗೆ ಭಾರಿ ತೊಂದರೆ ಆಗಿದೆ ಅಂತೇಳಿ ನಾವು ಈ ಮೂಲಕ.